Okay, number five, ingratitude.
ಸರಿ, ಐದನೆಯದು ಕೃತಜ್ಞತೆ ಇಲ್ಲದಿರುವುದು.
We must be free from a spirit of ungratefulness or ingratitude, lack of thankfulness.
ನಾವು ಈ ಒಂದು ಕೃತಜ್ಞತೆ ಇಲ್ಲದೆ ಇರುವಂಥ, ಕೃತಜ್ಞತೆಯ ಕೊರತೆ ಇರುವಂಥ ಆತ್ಮದಿಂದ ನಾವು ಬಿಡುಗಡೆ ಹೊಂದಬೇಕು.
Lack of thankfulness to God, first of all, and lack of thankfulness to our fellow human beings.
ಮೊದಲನೆಯದಾಗಿ ದೇವರಿಗೆ ಕೃತಜ್ಞತೆ ಹೇಳುವಂಥ ಕೊರತೆ ಇರುವಂಥದ್ದು. ಎರಡನೆಯದು ನಮ್ಮ ಜೊತೆ ಮಾನವರಿಗೆ ಕೃತಜ್ಞತೆ ಹೇಳುವಂಥ ಕೊರತೆಯನ್ನು ಹೊಂದಿರುವುದು.
The first step to backsliding, mentioned in Romans chapter one.
ಹಿಂಜಾರಿ ಬೀಳುವುದಕ್ಕೆ ಮೊದಲ ಹೆಜ್ಜೆ ರೋಮಾಪುರದ ಪತ್ರಿಕೆ ಮೊದಲನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿದೆ.
Romans chapter one is the big chapter describing from verse nineteen, eighteen onwards,
ರೋಮಾಪುರದ ಪತ್ರಿಕೆ ಮೊದಲನೇ ಅಧ್ಯಾಯವು ದೊಡ್ಡ ಅಧ್ಯಾಯವಾಗಿದ್ದು ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನದಿಂದ ಅದು ಈ ರೀತಿಯಾಗಿ ವಿವರಿಸಲ್ಪಟ್ಟಿದೆ.
how the wrath of God comes down upon people who sink and sink and sink and sink, till finally you read the last verse,
ಹದಿನೆಂಟನೇ ವಚನದಲ್ಲಿ ಇಲ್ಲಿ ಹೇಳಲ್ಪಟ್ಟಿದೆ, ದೇವರ ಕೋಪವು ಮೇಲಿನಿಂದ ಇಲ್ಲಿ ಯಾರು ಮುಳುಗಿ ಹೋಗ್ತಾ ಇದಾರಲ್ಲ ಅವರ ಮೇಲೆ ಇಳಿದು ಬರುವಂಥದ್ದನ್ನ. ಅಂತಿಮವಾಗಿ ನೀವು ಇಲ್ಲಿ ಕಡೆ ವಚನ ಈ ರೀತಿಯಾಗಿ ಓದ್ತೀರಿ.
Un-, um, last two verses, slanderers, haters of God, et cetera, et cetera, unloving, unmerciful.
ಕಡೆಯ ಎರಡು ಮೂರು ವಚನಗಳಲ್ಲಿ ಈ ಅಧ್ಯಾಯದಲ್ಲಿ ಈ ರೀತಿ ಹೇಳುತ್ತೆ, ಒಬ್ಬರ ಮೇಲೊಬ್ಬರು ಚಾಡಿ ಹೇಳುವವರು, ದೇವರನ್ನ ದ್ವೇಷ ಮಾಡುವವರು, ಇತರೆ ಮತ್ತು ಮಮತೆ ಇಲ್ಲದವರು, ಕರುಣೆಯನ್ನಾಗಲಿ ತೋರದವರು.
But where does it begin? It begins with verse twenty-one, when they knew God, they did not, they were not thankful.
ಇದು ಎಲ್ಲಿಂದ ಪ್ರಾರಂಭವಾಗಿದ್ದು, ಇದು ಎಲ್ಲಿಂದ ಮತ್ತು ಯಾವುದರೊಂದಿಗೆ ಪ್ರಾರಂಭ ಆಗಿದೆಯಪ್ಪ ಅಂದ್ರೆ ಇಪ್ಪತ್ತೊಂದನೇ ವಚನದಲ್ಲಿ ಹೇಳೋ ಪ್ರಕಾರ ಅವರು ದೇವರನ್ನ ಅರಿತಾಗ ಕೃತಜ್ಞತೆಯುಳ್ಳವರಾಗಿಯೂ ಇರಲಿಲ್ಲ, ಅಲ್ಲಿಂದ ಪ್ರಾರಂಭ ಆಗಿದ್ದು.
The first step to go downwards away from God is to be unthankful.
ಕೆಳಕ್ಕೆ ಹೋಗುವುದಕ್ಕೆ ಮತ್ತು ದೇವರಿಂದ ದೂರ ಹೋಗುವುದಕ್ಕೆ ಮೊದಲ ಹೆಜ್ಜೆ ಯಾವುದಪ್ಪ ಅಂದ್ರೆ ಕೃತಜ್ಞತೆ ಇಲ್ಲದೆ ಇರುವಂಥದ್ದಾಗಿದೆ.
You have to fight this because we are so selfish.
ನಾವು ಇದಕ್ಕೆ ಹೋರಾಡುವವರಾಗಿರಬೇಕು. ಯಾಕಪ್ಪ ಅಂದ್ರೆ ನಾವು ಸ್ವಾರ್ಥಿಗಳಾಗಿದ್ದೇವೆ.
We are a bunch of ungrateful people from birth.
ನಾವು ಹುಟ್ಟಿದಂದಿನಿಂದ ಕೃತಜ್ಞತೆ ಇಲ್ಲದೆ ಇರುವಂಥ ಜನರಾಗಿದ್ದೇವೆ.
We have multitudes of children in the world today who have not the slightest bit of gratitude to their parents.
ಅನೇಕ ಮಕ್ಕಳು ಈ ಲೋಕದಲ್ಲಿ ತಮ್ಮ ಪೋಷಕರಿಗೆ ಸ್ವಲ್ಪನಾದರೂ ಕೂಡ ಕೃತಜ್ಞತಾ ಮನೋಭಾವವನ್ನು ಹೊಂದಿಕೊಂಡಿಲ್ಲ.
Just the other day I heard
ನಾನು ಮತ್ತೊಂದಿನ ಕೇಳಲ್ಪಟ್ಟೆ,
one parent telling me, not in our church, somewhere else,
ಒಬ್ಬ ಪೋಷಕರು ಹೇಳ್ತಾ ಇದ್ರು, ನಮ್ಮ ಸಭೆಯಲ್ಲ ಮತ್ತೊಂದು ಸಭೆಯಲ್ಲಿ,
that his son, I mean his son is grown up and married, told him, Yeah, he's an old man.
ಆತನ ಮಗನು ಬೆಳೆದು ದೊಡ್ಡವನಾಗಿ ಮದುವೆಯಾದ ನಂತರ ತಮ್ಮ ತಂದೆಗೆ ಹೇಳ್ತಾನೆ, ಆತನು ವೃದ್ಧನು.
Well, he said, you didn't do anything more for me than any parent should do for their child. That's all you did. Why do I have to be grateful to you?
ಆ ಮಗನು ತಂದೆಗೆ ಈ ರೀತಿ ಹೇಳ್ತಾನೆ, ಬೇರೆ ಪೋಷಕರಿಗಿಂತ ನೀನೇನು ನನಗೆ ಹೆಚ್ಚು ಮಾಡಿಲ್ಲ, ಅಷ್ಟೇ ನೀನು ಮಾಡಿರೋದು, ನಾನು ಯಾಕೆ ನಿಮಗೆ ಕೃತಜ್ಞತೆ ಉಳ್ಳವನಾಗಿರಬೇಕು ಅಂತ ಕೇಳ್ತಾನೆ.
I feel sorry for that young man.
ನಾನು ಆ ಯೌವನಸ್ಥನ ಬಗ್ಗೆ ಬಹಳ ವಿಷಾದ ವ್ಯಕ್ತಪಡಿಸ್ತೀನಿ.
I don't know what will happen to him.
ನನಗೆ ಗೊತ್ತಿಲ್ಲ ಆತನಿಗೇನಾಗುತ್ತೋ ಅಂತ.
If you're ungrateful to your parents for what they did for you, boy, it's going to be sad.
ನಿಮ್ಮ ಪೋಷಕರು ನಿಮಗಾಗಿ ಏನು ಮಾಡಿದಾರಲ್ಲ, ನೀವು ಅದಕ್ಕೆ ಕೃತಜ್ಞತೆ ಇಲ್ಲದವರಾಗಿದ್ದರೆ ಅದು ನಿಜಕ್ಕೂ ದುಃಖಕರ ಸಂಗತಿ.
Learn to be grateful to your parents, young people, for what they did for you.
ಯೌವನಸ್ಥರೇ, ನಿಮ್ಮ ಪೋಷಕರು ನಿಮಗಾಗಿ ಏನು ಮಾಡಿದಾರಲ್ಲ ಅದಕ್ಕಾಗಿ ಕೃತಜ್ಞತೆ ಉಳ್ಳವರಾಗಿರುವುದನ್ನು ಕಲಿತುಕೊಳ್ಳ್ರಿ.
Be grateful to the elder brothers in your church who shepherded you, protected you from a, a thousand evils which you'll discover when you stand before the Lord, how many evils you were protected from.
ನಿಮ್ಮ ಸಭೆಯಲ್ಲಿನ ಸಭಾ ಹಿರಿಯರಿಗೆ ಕೃತಜ್ಞತೆ ಉಳ್ಳವರಾಗಿರ್ರಿ. ಅವರು ನಿಮಗೆ ಕುರುಬನಾಗಿ ನೋಡಿಕೊಳ್ಳುತ್ತಾ ಇದ್ದಾರೆ ಮತ್ತು ನಿಮ್ಮನ್ನು ಅನೇಕ ಕೇಡುಗಳಿಂದ ಸಂರಕ್ಷಿಸಿ ಕಾಪಾಡ್ತಾ ಇದ್ದಾರೆ. ನೀವು ಕರ್ತನ ಎದುರುಗಡೆ ನಿಂತಾಗ ಅದನ್ನು ಗ್ರಹಿಸಿಕೊಳ್ತೀರಿ, ಎಷ್ಟೋ ಕೇಡಿನಿಂದ ನೀವು ಸಂರಕ್ಷಿಸಲ್ಪಟ್ರಿ ಎಂಬುದಾಗಿ.
Learn to be thankful to them.
ಅವರಿಗೆ ಕೃತಜ್ಞತೆ ಉಳ್ಳವರಾಗಿರುವುದನ್ನು ಕಲಿತುಕೊಳ್ಳ್ರಿ ಮೊದಲು.
Learn to be thankful to the good examples you have among older brothers and sisters in your church,
ನಿಮ್ಮ ಸಭೆಯಲ್ಲಿನ ಹಿರಿಯ ಸಹೋದರ ಮತ್ತು ಸಹೋದರಿಯರಲ್ಲಿನ ಒಳ್ಳೆಯ ಉದಾಹರಣೆ ಅಥವಾ ಮಾದರಿಯನ್ನು ನೋಡಿ ಅವರಿಗೆ ಕೃತಜ್ಞತೆ ಉಳ್ಳವರಾಗಿರುವುದನ್ನು ಕಲಿತುಕೊಳ್ಳ್ರಿ.
and younger brothers and sisters who've not conformed to the spirit of the world. Be thankful to God above all for all that He's done.
ಪ್ರಿಯ ಯೌವನಸ್ಥ ಸಹೋದರ ಮತ್ತು ಸಹೋದರಿ, ಇಹಲೋಕದ ನಡವಳಿಕೆಯನ್ನ ಅನುಸರಿಸಬೇಡ್ರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರ್ರಿ ಆತನು ಮಾಡಿದಂಥ ವಿಷಯಕ್ಕಾಗಿ.
Remember His mercies, count your blessings, name them one by one, and it will really surprise you what the Lord has done.
ಆತನ ಕರುಣೆಯನ್ನ ನೆನಪು ಮಾಡಿಕೊಳ್ಳ್ರಿ ಮತ್ತು ಆತನ ಆಶೀರ್ವಾದಗಳನ್ನು ಲೆಕ್ಕ ಹಾಕ್ರಿ ಒಂದೊಂದಾಗೆ. ಆಗ ದೇವರು ಮಾಡಿರುವುದನ್ನು ನೀವು ನೋಡುವಾಗ ನಿಮಗೆ ನಿಜಕ್ಕೂ ಆಶ್ಚರ್ಯವನ್ನು ತರುತ್ತದೆ.
Many, many sins come because of an unthankful spirit.
ಈ ಒಂದು ಕೃತಜ್ಞತೆ ಇಲ್ಲದ ಆತ್ಮದಿಂದಾಗಿ ಅನೇಕನೇಕ ಪಾಪಗಳು ಬರುತ್ತವೆ.
Learn to be immensely thankful to God
ದೇವರಿಗೆ ನಿಜವಾಗಲೂ ಅಪರಿಮಿತವಾಗಿ ಕೃತಜ್ಞತೆ ಉಳ್ಳವರಾಗಿರುವುದನ್ನು ಕಲಿತುಕೊಳ್ಳ್ರಿ.
for everything He's given you, material blessings.
ಆತನು ನಿಮಗೆ ಕೊಟ್ಟಿರುವಂಥ ಪ್ರತಿಯೊಂದು ವಿಷಯಕ್ಕಾಗಿ, ಆ ಒಂದು ಇಹಲೋಕದ ಭೌತಿಕ ಆಶೀರ್ವಾದಗಳಿಗಾಗಿ.
Look at the number of people in the world who are blind. You've got eyes, you can walk. Many people are lame.
ಲೋಕದಲ್ಲಿರುವಂಥ ಜನರನ್ನ ನೋಡ್ರಿ, ಎಷ್ಟೋ ಜನರು ಕುರುಡರಾಗಿದ್ದಾರೆ, ಆದರೆ ನಿಮಗೆ ದೃಷ್ಟಿ ಇದೆ. ಎಷ್ಟೋ ಜನಕ್ಕೆ ನಡಿಲಿಕ್ಕೆ ಬರೋದಿಲ್ಲ, ಆದರೆ ನೀವು ನಡೀತಾ ಇದ್ದೀರಾ.
Many people are sick like vegetables in their bed. You got health.
ಅನೇಕ ಜನರು ಹಾಸಿಗೆಯಲ್ಲಿ ಮಲಗಿ ಅನಾರೋಗ್ಯಸ್ಥರಾಗಿದ್ದಾರೆ. ಆದರೆ ನಿಮಗೆ ಆರೋಗ್ಯ ಅನ್ನುವಂಥದ್ದು ದೊರಕಿದೆ.
You got a good mind. Be thankful. You understand English
ನಿಮಗೆ ಒಳ್ಳೆ ತಲೆ ಇದೆ, ನೀವು ಕೃತಜ್ಞತೆ ಉಳ್ಳವರಾಗಿರಬೇಕು. ನೀವು ಆಂಗ್ಲ ಭಾಷೆ ಅಂದರೆ ಇಂಗ್ಲೀಷನ್ನು ಅರ್ಥ ಮಾಡಿಕೊಳ್ಳಬಲ್ಲಿರಿ.
or some language in which you got a full Bible. Learn to be thankful. Be thankful for every little thing that God has done.
ಯಾವುದೋ ಒಂದು ಭಾಷೆಯಲ್ಲಿ ನಿಮಗೆ ಇಡೀ ಸತ್ಯವೇದ ದೊರಕಿದೆ, ಅದಕ್ಕೆ ಕೃತಜ್ಞತೆ ಉಳ್ಳವರಾಗಿರ್ರಿ. ದೇವರು ಮಾಡಿದ ಪ್ರತಿಯೊಂದು ಸಣ್ಣ ಸಣ್ಣ ಸಂಗತಿಗಳಿಗಾಗಿ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರ್ರಿ.
So many, many things.
ಅನೇಕನೇಕ ಸಂಗತಿಗಳಿಗಾಗಿ.
I was once challenged by what Jesus said, that anyone who um, gives a glass of cold water to somebody will not lose his reward.
ಯೇಸು ಸ್ವಾಮಿ ಒಂದು ಬಾರಿ ಹೇಳಿದಾರಲ್ಲ, ಯಾರಿಗಾದರೂ ಒಂದು ಲೋಟ ನೀರನ್ನು ಕೊಟ್ಟರೂ ಕೂಡ ಆತನು ತನ್ನ ಪ್ರತಿಫಲವನ್ನು ತಪ್ಪಿಸಿಕೊಳ್ಳುವುದಿಲ್ಲ ಅಂತ. ಅದರಿಂದ ನಾನು ಬಹಳ ಸವಾಲುಗೊಂಡಿದ್ದೇನೆ.
That means in the day of judgment, Jesus calls up somebody. Hey, come here. I've got to give you a reward.
ಅದರ ಅರ್ಥ, ನ್ಯಾಯ ತೀರ್ಪಿನ ದಿನದಲ್ಲಿ ಯೇಸು ಸ್ವಾಮಿ ಕೆಲವು ಜನರನ್ನ ಕರೀತಾರೆ, ಹೇ ಬಾಯ್ಲಿ, ನಾನು ನಿನಗೆ ಪ್ರತಿಫಲವನ್ನು ಕೊಡಬೇಕು ಅಥವಾ ಬಹುಮಾನವನ್ನು ಕೊಡಬೇಕು ಅಂತ.
And the guy says, what did I do? I never did anything for the Lord. Yeah, you did. One day one of my servants came to your house and you gave him a glass of cold water.
ಆಗ ಅವ್ರು ಹೇಳ್ತಾರೆ, ನಾನು ಕರ್ತನಿಗಾಗಿ ಏನು ಮಾಡಲಿಲ್ಲಲ್ಲ ಅಂತ. ಆಗ ಯೇಸು ಸ್ವಾಮಿ ಹೇಳ್ತಾರೆ, ಒಂದು ಬಾರಿ ನನ್ನ ಸೇವಕನು ನಿನ್ನ ಮನೆಯೊಳಗೆ ಬಂದನು, ಆತನಿಗೆ ನೀನು ಒಂದು ಲೋಟ ತಣ್ಣೀರನ್ನು ಕೊಟ್ಟೆ ಅಂತ ಹೇಳ್ತಾರಲ್ಲಿ.
A glass of cold water, Lord? <laughs> I do that for anybody. That's okay. I give a reward to such people.
ಓ ಕರ್ತನೆ, ಒಂದು ಲೋಟ ತಣ್ಣೀರ, ಅದನ್ನು ನಾನು ಯಾರಿಗೆ ಬೇಕಾದರೂ ಕೊಡ್ತೀನಿ ಅಂತ ಹೇಳುವಾಗ ಪರವಾಗಿಲ್ಲ, ಅಂತಹ ಜನರಿಗೆ ನಾನು ಪ್ರತಿಫಲವನ್ನು ಅಥವಾ ಬಹುಮಾನವನ್ನು ಕೊಡುತ್ತೇನೆ ಅಂತ ಯೇಸು ಸ್ವಾಮಿ ಹೇಳ್ತಾರೆ.
A fellow gets a surprise of his life that Jesus remembers in all the thousands of years in one corner of the earth, one person gave a glass of cold water to one of his children. Boy.
ಆ ವ್ಯಕ್ತಿ ಬಹಳ ಆಶ್ಚರ್ಯ ಪಡ್ತಾನೆ, ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ಯೇಸು ಸ್ವಾಮಿಯು ನೆನಪಿಟ್ಕೊಂಡಿದ್ದಾರೆ, ಭೂಲೋಕದ ಯಾವುದೋ ಒಂದು ಮೂಲೆಯಲ್ಲಿ ದೇವರ ಮಕ್ಕಳಿಗೆ ಒಂದು ಲೋಟ ತಣ್ಣೀರನ್ನು ಕೊಡುವಂಥದ್ದನ್ನು. ಅಬ್ಬಾ, ಏನು ಆಶ್ಚರ್ಯ ಇದು!
You know what that taught me?
ಅದು ನನಗೇನು ಕಲಿಸ್ಕೊಡ್ತು ಗೊತ್ತಾ?
It taught me that I must always be thankful for other people who give me a glass of cold water or anything.
ನಾನು ಕೃತಜ್ಞತೆ ಉಳ್ಳವನಾಗಿರಬೇಕು. ಯಾರಿಗಪ್ಪ ಅಂದರೆ, ನನಗೆ ಯಾರೆಲ್ಲ ಒಂದು ಲೋಟ ನೀರನ್ನು ಕೊಟ್ಟಿದಾರಲ್ಲ ಅಥವಾ ನನಗಾಗಿ ಯಾರಾದರೂ ಏನಾದರೂ ಮಾಡಿರ್ತಾರಲ್ಲ ಅಂಥವರಿಗೆ ಕೃತಜ್ಞತೆ ಉಳ್ಳವನಾಗಿರಬೇಕು ಎಂಬುದಾಗಿ.
Or do most of the things people do for us are much more than a glass of cold water.
ನಮಗೆ ಅನೇಕ ಜನರು ಮಾಡುವಂಥದ್ದು ಒಂದು ಲೋಟ ತಣ್ಣೀರು ಕೊಡುವುದಕ್ಕಿಂತ ಹೆಚ್ಚಾಗಿರುತ್ತದೆ.
And I decided in my life that I will never forget what anybody As far as my memory can remind me,
ನನ್ನ ಜೀವಿತದಲ್ಲಿ ನಾನು ನಿರ್ಧರಿಸಿದ್ದೇನಪ್ಪ ಅಂತಂದರೆ, ನನ್ನ ಜ್ಞಾಪಕ ಶಕ್ತಿಯು ಇರೋವರೆಗೂ ನನಗೆ ಯಾರು ಏನೇ ಮಾಡಿದರೂ ಕೂಡ ಅದನ್ನು ನಾನು ಮರಿಬಾರ್ದು ಎಂಬುದಾಗಿ.
I mean, if memory can remind people of internet pornography, why can't memory remind me of the good things? Sure.
ಜ್ಞಾಪಕ ಶಕ್ತಿಯು ಜನರಿಗೆ ಇಂಟರ್ನೆಟ್ನಲ್ಲಿನ ಲೈಂಗಿಕ ವಿಷಯಗಳನ್ನು ಜ್ಞಾಪಕ ಮಾಡಿಕೊಡೋದಾದರೆ ಅದು ಯಾಕೆ ಒಳ್ಳೆಯ ಸಂಗತಿಗಳನ್ನು ನಮಗೆ ಜ್ಞಾಪಕ ಮಾಡಿಕೊಡಬಾರದು? ನಿಶ್ಚಯವಾಗಿ
As far as my memory can remind me of all the things that any time anybody did for me, I want to thank them.
ನನ್ನ ಜ್ಞಾಪಕ ಶಕ್ತಿ ಇರೋವರೆಗೂ ಕೂಡ ನಾನು ನೆನಪಿಟ್ಕೊಳ್ತೇನೆ. ಯಾವುದೇ ಸಂಗತಿಯಾಗಲಿ ಅಥವಾ ಯಾವುದೇ ಸಮಯದಲ್ಲಾಗಲಿ ಏನಾದರೂ ನನಗೆ ಯಾರಾದರೂ ಮಾಡಿಕೊಟ್ಟಿದ್ರೆ ನಾನು ಅವರಿಗೆ ಕೃತಜ್ಞತೆ ಉಳ್ಳವನಾಗಿರುತ್ತೇನೆ.
And recently, I wrote three or four letters to some people who had done some good to me ten years ago.
ಇತ್ತೀಚೆಗೆ ನಾನು ಮೂರು ನಾಲ್ಕು ಪತ್ರಗಳನ್ನು ಬರೆದೆ. ಹತ್ತು ವರ್ಷದ ಹಿಂದೆ ನನಗೆ ಕೆಲವು ಜನರು ಏನೋ ಒಂದು ಒಳ್ಳೆಯದನ್ನು ಮಾಡಿದ್ದಕ್ಕಾಗಿ
I mean, I thanked them earlier, but I hadn't written them for a long time, and I just wrote to them and said,
ನಾನು ಹಿಂದೆನೇ ಅವರಿಗೆ ಕೃತಜ್ಞತೆ ಹೇಳಿದ್ದೆ. ಬಹಳ ಸಮಯದ ನಂತರ ಅವರಿಗೆ ಪತ್ರ ಬರೆದು ನಾನು ಈ ರೀತಿಯಾಗಿ ಹೇಳಿದೆ ಅವರಿಗೆ ಮತ್ತೊಮ್ಮೆ,
I want you to remember, my dear brother, what you did for me ten years ago, that little thing. It was just a little letter you wrote. I have not forgotten it.
ನಾನು ನೆನಪು ಮಾಡಿಕೊಳ್ತೇನೆ ಸಹೋದರ, ಹತ್ತು ವರ್ಷದ ಹಿಂದೆ ನೀವು ನನಗೇನು ಮಾಡಿದ್ರಲ್ಲ, ಒಂದು ಸಣ್ಣ ಸಂಗತಿಯನ್ನು, ಒಂದು ಪತ್ರವನ್ನು ನೀವು ನನಗಾಗಿ ಏನು ಬರೆದ್ರಲ್ಲ, ಅದನ್ನು ನಾನು ಎಂದಿಗೂ ಮರೆಯೋಲ್ಲ ಅಂತ ಹೇಳಿದೆ.
And I will never forget it all my life.
ನನ್ನ ಜೀವಿತ ಪೂರ್ತಿ ಅದನ್ನು ಎಂದಿಗೂ ಮರೆಯೋದಿಲ್ಲ.
It was a little thing you did.
ಇದು ಸಣ್ಣ ಸಂಗತಿ ನೀವು ನನಗೆ ಮಾಡಿದ್ದು.
Little, little things. I think of some brothers in C F C who used to take my children to school
ಸಣ್ಣ ಸಣ್ಣ ಸಂಗತಿಗಳು ನನಗೆ ನೆನಪಿದೆ. ಸಿ ಎಫ್ ಸಿ ಸಭೆಯಲ್ಲಿ ನನ್ನ ಮಕ್ಕಳನ್ನು ಕೆಲವು ಸಹೋದರರು ಶಾಲೆಗೆ ಕರೆದುಕೊಂಡು ಹೋಗ್ತಾ ಇದ್ರು.
when I was not in Bangalore. I'll never forget it in all my life.
ನಾನು ಬೆಂಗಳೂರಿನಲ್ಲಿ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ನಾನು ನನ್ನ ಜೀವಮಾನ ಪೂರ್ತಿ ಅದನ್ನು ಎಂದಿಗೂ ಮರೆಯೋದಿಲ್ಲ.
It was a little thing. I was not here. My wife couldn't take them. She had other small children. Somebody was kind enough to take them to school.
ಇದೆಲ್ಲ ಸಣ್ಣ ಸಂಗತಿ. ನಾನು ಬೆಂಗಳೂರಿನಲ್ಲಿ ಇರಲಿಲ್ಲ, ನನ್ನ ಹೆಂಡತಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗ್ತಿರ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾಕೆಂದರೆ ಇನ್ನೂ ಚಿಕ್ಕ ಮಕ್ಕಳು ಇರ್ತಾ ಇದ್ರು. ಯಾರೋ ಒಬ್ರು ಕರುಣೆ ತೋರಿ ನನ್ನ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋಗ್ತಿದ್ರು.
I remember that. I remember every little thing that other people have done for me, and I thank God for it. It has blessed my life.
ಜನರು ನನಗೆ ಆ ರೀತಿಯಾಗಿ ಮಾಡಿದಂಥ ಸಣ್ಣ ಸಣ್ಣ ಸಂಗತಿಗಳಿಗಾಗಿ ನಾನು ನೆನಪಿಡ್ತೀನಿ ಮತ್ತು ದೇವರಿಗೆ ಕೃತಜ್ಞತೆ ಉಳ್ಳವನಾಗಿರ್ತೇನೆ. ಅದಕ್ಕಾಗಿ ಅದು ನಿಜಕ್ಕೂ ನನ್ನ ಜೀವಿತವನ್ನು ಆಶೀರ್ವದಿಸಿದೆ.
I want to encourage you to develop the habit of thankfulness,
ನಾನು ನಿಮಗೆಲ್ಲರಿಗೂ ಪ್ರೋತ್ಸಾಹ ಪಡಿಸ್ತೇನೆ, ಪ್ರತಿಯೊಬ್ಬರೂ ಕೂಡ ಕೃತಜ್ಞತೆ ಹೇಳುವಂಥ ಮನೋಭಾವವನ್ನು ಅಂದರೆ ಹವ್ಯಾಸವನ್ನು ಬೆಳೆಸಿಕೊಳ್ಳ್ರಿ.
to remember, to thank God and to be thankful to brothers and sisters.
ಅವರು ಮಾಡಿದ್ದನ್ನೆಲ್ಲ ನೆನಪಿಡ್ರಿ. ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರ್ರಿ ಮತ್ತು ಸಹೋದರ ಮತ್ತು ಸಹೋದರಿಯರಿಗೆ ಕೃತಜ್ಞತೆ ಉಳ್ಳವರಾಗಿರ್ರಿ.
Christianity is intensely practical.
ಕ್ರೈಸ್ತತ್ವವು ನಿಜಕ್ಕೂ ಪ್ರಾಯೋಗಿಕವಾಗಿರುವಂಥದ್ದಾಗಿದೆ.
Let's be delivered from the spirit of ingratitude.
which the world is full of.
ಈ ಒಂದು ಕೃತಜ್ಞತೆ ಇಲ್ಲದೆ ಇರುವಂಥ ಮನೋಭಾವದಿಂದ ನಾವೆಲ್ಲರೂ ಬಿಡುಗಡೆ ಹೊಂದಬೇಕು. ಇಡೀ ಲೋಕವು ಅದರಿಂದ ತುಂಬಿ ಹೋಗಿದೆ.
Amazing. And I've seen a lot of ingratitude among young people in our generation.
ಇದು ನಿಜಕ್ಕೂ ವಿಸ್ಮಯ. ನಮ್ಮ ಸಂತತಿಯಲ್ಲಿ ಈ ಒಂದು ಯೌವನಸ್ಥರ ಮಧ್ಯದಲ್ಲಿ ಕೃತಜ್ಞತೆ ಇಲ್ಲದೆ ಇರುವಂಥ ಆತ್ಮವು ಬಹಳ ಇದೆ.
It's very rare. How many of you write a small birthday card? You don't even have to go to the market to buy it. Take a piece of paper and write a birthday card once a year.
ಇದು ಬಹಳ ವಿರಳ. ಎಷ್ಟು ಜನ ನೀವು ಬರ್ತ್ಡೇ ಕಾರ್ಡನ್ನು ಬರೆದಿದ್ದೀರಿ? ನೀವು ಮಾರುಕಟ್ಟೆಗೆ ಹೋಗಿ ತೆಗೆದುಕೊಂಡು ಬರೋ ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಹಾಳೆಯನ್ನು ತೆಗೆದುಕೊಂಡು ಬರ್ತ್ಡೇ ಕಾರ್ಡನ್ನು ಬರೆಯೋದು ವರ್ಷಕ್ಕೊಂದು ಸಲ.
Thank, say thank you to your dad and mom.
ನಿಮ್ಮ ತಂದೆ ತಾಯಿಗೆ ಕೃತಜ್ಞತೆ ಅಂತ ಬರೀರಿ.
You know the amazing thing that some children don't even know when is the birthday of their daddy and mommy. Boy.
ಒಂದು ವಿಸ್ಮಯ ಅಂತ ಗೊತ್ತಾ? ಎಷ್ಟೋ ಜನ ಮಕ್ಕಳಿಗೆ ತಮ್ಮ ತಂದೆ ತಾಯಿಯ ಹುಟ್ಟಿದ ದಿನಾಂಕ ಗೊತ್ತಿರೋದಿಲ್ಲ.
I mean, if you're from some village where they don't keep such records, it's one thing. Then create a birthday for your daddy and mommy.
ನೀವು ಹಳ್ಳಿಗಳಿಂದ ಬಂದಿದ್ರೆ ಅಲ್ಲಿ ಹುಟ್ಟಿದ ದಿನಾಂಕದ ದಾಖಲಾತಿಗಳು ಇಲ್ಲದೆ ಇರಬಹುದು. ಆದರೆ ನೀವೇ ಸೃಷ್ಟಿ ಮಾಡ್ರಿ ಅವರ ಒಂದು ಹುಟ್ಟಿದ ದಿನಾಂಕವನ್ನು.
Yes, in Jesus' name, I tell you to create a birthday for your daddy and mommy once a year so that you can thank them.
ನೀವು ಹೇಳ್ರಿ, ಅಪ್ಪ ಅಮ್ಮ, ಯೇಸುವಿನ ನಾಮದಲ್ಲಿ ನಾನು ನಿಮಗೆ ಒಂದು ಹುಟ್ಟಿದ ದಿನಾಂಕವನ್ನು ಸೃಷ್ಟಿಸುತ್ತಿದ್ದೇನೆ ವರ್ಷಕ್ಕೆ ಒಂದು ಸಲ ಅಂತ ಹೇಳ್ರಿ ಮತ್ತು ಅವರಿಗೆ ಕೃತಜ್ಞತೆ ಹೇಳ್ರಿ.
If some wretched village registrar didn't keep a record, so what?
ಒಬ್ಬ ಕೆಟ್ಟ ರಿಜಿಸ್ಟರ್ ಹುಟ್ಟಿದ ದಿನಾಂಕವನ್ನ ದಾಖಲಾತಿ ಮಾಡಿಕೊಂಡಿಲ್ಲ, ಆತನ ಬಳಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಏನ್ ತಲೆ ಕೆಡಿಸ್ಕೋಬೇಡ್ರಿ.
Once a year, all of you must learn to write a thank you note to your parents.
ವರ್ಷಕ್ಕೆ ಒಂದು ಬಾರಿನಾದರೂ ನಿಮ್ಮ ತಂದೆ ತಾಯಿಗೆ ಆ ಒಂದು ಕೃತಜ್ಞತೆ ಉಳ್ಳಂತ ಪತ್ರವನ್ನ ಬರೆಯುವುದನ್ನು ಕಲಿತುಕೊಳ್ಳ್ರಿ. ಅಂದ್ರೆ ಕೃತಜ್ಞತೆ ಹೇಳುವವರಾಗಿರ್ರಿ.
Okay? If you can afford to buy a card, buy it. But otherwise, write on a piece of paper.
ಸರಿನಾ? ನೀವು ಕಾರ್ಡ್ ಕೊಂಡುಕೊಳ್ಳಲು ಶಕ್ತರಾಗಿದ್ದರೆ ಕೊಂಡುಕೊಳ್ಳ್ರಿ, ಇಲ್ಲಾಂದ್ರೆ ಒಂದು ಸಣ್ಣ ಹಾಳೆ ತೆಗೆದುಕೊಂಡು ಅದರಲ್ಲಿ ಕೃತಜ್ಞತೆಯನ್ನು ಬರೀರಿ.
Little, little things. Be thankful and express your thankfulness. Don't just keep it all inside.
ಸಣ್ಣ ಸಣ್ಣ ಸಂಗತಿಗಳಿಗಾಗಿ ಕೃತಜ್ಞತೆ ಉಳ್ಳವರಾಗಿರ್ರಿ. ನಿಮ್ಮ ಕೃತಜ್ಞತೆಗಳನ್ನು ವ್ಯಕ್ತಪಡಿಸ್ರಿ, ಅದನ್ನ ಹಾಗೆ ಒಳಗಡೆ ಇಟ್ಕೊಂಡು ಬಿಡಬೇಡ್ರಿ.